ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರೂ ಕಾಯ್ತಾ ಇರ್ತಕ್ಕಂತಹ ಅಕ್ಷಯ ತೃತೀಯ ದಿನ ಬಂದೇ ಬಂತು. ಈ ಒಂದು ಏಪ್ರಿಲ್ 30ನೇ ತಾರೀಕು ಬುಧವಾರ ಬುದ್ಧಿಯ ವಾರ ಅಂತ ಹೇಳ್ಬೋದು, ವಿಷ್ಣುವಿನ ವಾರ ಹೇಳ್ಬೋದು, ಗಣೇಶನ ವಾರ ಅಂತ ಹೇಳ್ಬೋದು. ವಿದ್ಯೆ, ಬುದ್ಧಿ, ಜ್ಞಾನ, ಸಂಪತ್ತು, ಐಶ್ವರ್ಯವನ್ನು ಕೊಡ್ತಕ್ಕಂತಹ ದಿನ ಬುಧವಾರ ಆಗಿರುತ್ತೆ. ಅಂತ ಶುಭ ದಿನದಲ್ಲಿ ಅಕ್ಷಯ ತೃತೀಯ ಬಂದಿರತಕ್ಕಂಥದ್ದು. ಅಕ್ಷಯ ಅಂತಂದ್ರೇನೆ ದ್ವಿಗುಣ ಆಗ್ತಕ್ಕಂಥದ್ದು, ಜಾಸ್ತಿ ಆಗ್ತಕ್ಕಂಥದ್ದು, ಹೆಚ್ಚಾಗ್ತಕ್ಕಂಥದ್ದು. ಈ ದಿನ ಚಿನ್ನವನ್ನ ಖರೀದಿ ಮಾಡ್ತಕ್ಕಂಥದ್ದು ವಿಶೇಷವಾದ ಫಲವನ್ನು ಕೊಡ್ತಕ್ಕಂಥದ್ದು, ತುಂಬಾ ಶುಭವನ್ನು ಕೊಡ್ತಕ್ಕಂಥದ್ದು, ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತ ಚಿನ್ನವನ್ನ ಖರೀದಿ ಮಾಡ್ತಕ್ಕಂಥದ್ದು. ಹಾಗೆ ಲಕ್ಷ್ಮಿ ಮಹಾವಿಷ್ಣುವನ್ನ, ಗಣೇಶನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಸಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ಶುಕ್ರನ ಯೋಗ ಬಲವಾಗಿರ್ತಕ್ಕಂಥದ್ದು. ಅಂದ್ರೆ ಎಲ್ಲಾ ಗ್ರಹಗಳು ಸಹ ಒಂದೇ ರೇಖೆಯಲ್ಲಿ ಬರ್ತಕ್ಕಂಥದ್ದು. ಬ್ರಹ್ಮಾಂಡದಿಂದ ಕಾಸ್ಮಿಕ್ ಶಕ್ತಿ ಅನ್ನೋದು ಭೂಮಿಯ ಕಡೆ ಬರ್ತಕ್ಕಂಥದ್ದು, ಎಲ್ಲಾ ಯೋಗಗಳು ಕೂಡಿ ಬರ್ತಕ್ಕಂಥದ್ದು, ಗ್ರಹಗಳ ಆಶೀರ್ವಾದ ಸಿಗ್ತಕ್ಕಂಥದ್ದು. ಹಾಗಾಗಿ ಹಿರಿಯರ ಆಶೀರ್ವಾದ ಪಡಿತಕ್ಕಂಥದ್ದು, ಗುರುಗಳ ಆಶೀರ್ವಾದ, ದೇವಾನು ದೇವತೆಗಳ ಆಶೀರ್ವಾದ ಪಡಿತಕ್ಕಂಥದ್ದು, ಪ್ರಕೃತಿಗೆ ಧನ್ಯವಾದಗಳನ್ನ ಹೇಳ್ತಕ್ಕಂಥದ್ದು, ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥದ್ದು, ಯಾರೆಲ್ಲ ನಮ್ಗೆ ಒಳ್ಳೇದ್ ಮಾಡಿರ್ತಾರೋ ಅಂತವ್ರಿಗೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಬಯಸ್ತಕ್ಕಂಥದ್ದು, ಇದೆಲ್ಲವೂ ಸಹ ಒಂದು ಅದ್ಭುತ ಯೋಗವನ್ನ ಸೃಷ್ಟಿ ಮಾಡುತ್ತೆ. ಈ ವರ್ಷ ನಾವ್ ಇದೆಲ್ಲ ಯೋಚನೆ ಮಾಡಿದ್ದೆ ಆದ್ರೆ, ಒಳ್ಳೆ ಆಲೋಚನೆ ಮಾಡಿ ಒಳ್ಳೆ ಮಾತುಗಳು ಆಡ್ತಾ ಇದ್ರೆ ಅದೆಲ್ಲವೂ ಸಹ ದ್ವಿಗುಣ ಆಗುತ್ತೆ. ಏನು ಕೆಟ್ಟದ್ದು ಮಾಡ್ತಾರೋ, ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗ್ತಾರೋ, ಕೆಟ್ಟ ಮಾತನ್ನ ಆಡ್ತಾರೋ ಅದು ಸಹ ಜಾಸ್ತಿ ಆಗ್ತದೆ. ಹಾಗಾಗಿ ಅದನ್ನೆಲ್ಲವನ್ನ ನಿಲ್ಲಿಸಿ ಒಳ್ಳೇದ್ ಮಾತ್ರ ಇವತ್ತು ಮಾಡುವಂತಹ ಯೋಗ ಬರೆಸ್ಕೊಳ್ಳೋದು. ಚಿನ್ನ ಬೆಳ್ಳಿ ಖರೀದಿ ಮಾಡಕ್ಕಾಗ್ಲಿಲ್ಲ, ವಜ್ರ ವೈಡೂರ್ಯ ನವರತ್ನಗಳನ್ನ ತಗೊಳಕ್ ಆಗ್ಲಿಲ್ಲ ಅಂತಂದ್ರೂ ಸಹ ತಗೊಳ್ಳೋ ಒಂದು ಸಾಮ್ಯತೆ ಇರ್ತಕ್ಕಂಥವ್ರು, ಅಂದ್ರೆ ಯೋಗ ಇರ್ತಕ್ಕಂಥವ್ರು ಖಂಡಿತ ತಗೊಳ್ಬಹುದು. ಆಗಲ್ಲ ಅಂತನ್ನೋರು ಜಗಳ ಮಾಡಿ ಅಂತೂ ತಗೊಳ್ಬೇಡಿ, ಯಾಕಂದ್ರೆ ವರ್ಷ ಪೂರ್ತಿ ಜಗಳ ಮಾಡ್ತಾ ಇರ್ತೀರ. ಬಲವಂತ ಮಾಡಿ ಜಗಳ ಮಾಡಿ ಸಾಲ ಮಾಡಿ ಏನನ್ನು ತಗೊಂಬೇಡಿ. ಎಷ್ಟು ಇದೆಯೋ ಅದ್ರಲ್ಲಿ ಶುದ್ಧವಾಗಿ ನೀವು ಏನ್ ತರ್ತೀರೋ ಅದ್ರ 10 ಪಟ್ಟು ದುಪ್ಪಟ್ಟು ಮುಂದಿನ ವರ್ಷ ನಾವು ತಗೊಳ್ಳೋ ಹಂಗಾಗುತ್ತೆ, ಒಳ್ಳೇದಾಗುತ್ತೆ, ಒಳ್ಳೆ ಕಾಲ ಬರುತ್ತೆ ಅಂತ ಪ್ರಾರ್ಥನೆ ಮಾಡಿ. ಆದ್ರೆ ಯಾರನ್ನು ನೋಯಿಸಿ, ಬೇಜಾರ್ ಮಾಡಿಸಿ, ಕೋಪ ಬರ್ಸಿ, ಹಠದಿಂದ ಏನನ್ನು ತಗೊಂಡ್ಬರ್ಬಾರ್ದು. ಅದ್ರಿಂದ ಏನೂ ಒಳ್ಳೇದಾಗಲ್ಲ. ನೀವು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ನೀವು ಹಠ ಮಾಡಿ ಕೋಪ ತರಿಸಿ ಬಲವಂತದಿಂದ ಬಟ್ಟೆ ಇರ್ಬೋದು, ಒಡವೆ ಇರಬಹುದು, ಮನೆಗೆ ಪಾತ್ರೆ ಇರ್ಬೋದು, ಯಾವುದೇ ಒಂದು ವಸ್ತುಗಳಿರ್ಬೋದು ತಂದಿದ್ರೆ, ಮಕ್ಕಳು ಹಠ ಮಾಡಿ ಅಪ್ಪ ಅಮ್ಮನ ಹತ್ರ ತರ್ಸ್ಕೊಂಡಿದ್ರೆ, ಅಥವಾ ಗಂಡನ ಹತ್ರ ಹೆಂಡತಿ ಹಠ ಮಾಡಿ ತರ್ಸ್ಕೊಂಡ್ರೆ, ಅಥವಾ ದುಡ್ಡನ್ನ ತಗೊಂಡ್ರೆ ಎಲ್ಲವೂ ನಷ್ಟ ಆಗ್ಬಿಡುತ್ತೆ. ಅದರಿಂದ ಏನೂ ಪ್ರಯೋಜನ ಆಗುದಿಲ್ಲ. ಈ ಸತ್ಯವನ್ನ ಅರ್ಥಕೊಳ್ಳಿ, ಪರೀಕ್ಷೆ ಮಾಡಿ. ಬೇಕಾದ್ರೆ ನೀವು ಹಠ ಮಾಡಿ ಅಳಸಿ ಬೇಜಾರು ಮಾಡ್ಕೊಂಡು ಕೋಪಿಸ್ಕೊಂಡು ಬೈಸ್ಕೊಂಡು ಜಗಳ ಮಾಡ್ಕೊಂಡು ಏನೇ ತಂದಿದ್ರು ಅದರಿಂದ ಉದ್ಧಾರ ಆಗೋದಿಲ್ಲ, ಅದರಿಂದ ಒಳ್ಳೇದಾಗೋದಿಲ್ಲ, ಯಾವ ರೀತಿನಲ್ಲೂ ಒಳ್ಳೇದಾಗಲ್ಲ, ಅದು ಬಳಕೆಗೆ ಬರೋದಿಲ್ಲ. ಅದು ಹಾಕೊಳ್ಳುವಾಗ, ಅದು ಬಳಸುವಾಗ ಮನೆಯಲ್ಲಿ ದುಃಖ, ಕಷ್ಟ, ನಷ್ಟ, ಬೇಜಾರು ಇನ್ನಷ್ಟು ಕಳ್ಕೊಂತೀರಿ. ಇದು ಪರೀಕ್ಷೆ ಮಾಡಿದಾಗ್ಲೇ ನಿಮಗೆ ಗೊತ್ತಾಗುತ್ತೆ. ಆದ್ರಿಂದ ಅಕ್ಷಯ ತೃತೀಯ ದಿವಸ ಚಿನ್ನ ಬೆಳ್ಳಿ ಬರ್ಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಮನೆಗೆ ದೇವರ ಮನೆಗೆ ಬೇಕಾಗಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳನ್ನ, ದೇವರ ಫೋಟೋಗಳನ್ನ, ವಿಗ್ರಹಗಳನ್ನ ತಗೊಂಡ್ಬನ್ನಿ. ಹಾಗೆ ಕವಡೆ ಇರ್ಬೋದು, ಗೋಮತಿ ಚಕ್ರ ಇರ್ಬೋದು, ಶ್ರೀಫಲ ಇರಬಹುದು, ಇಂಥದನ್ನ ತಗೊಂಡ್ಬನ್ನಿ. ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಜಾಕಾಯಿ, ಹಾಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಲು ಸಕ್ಕರೆ, ಜೇನುತುಪ್ಪ, ಆಮೇಲೆ ಹಸುವಿನ ತುಪ್ಪ, ಬೆಲ್ಲ, ಸಕ್ಕರೆ, ಉಪ್ಪು, ಬೇಳೆ, ಅಕ್ಕಿ, ದವಸ ಧಾನ್ಯಗಳು ಏನ್ ಬೇಕಾದ್ರೂ ತರ್ಬೋದು. ಇನ್ನು ಮುಖ್ಯವಾಗಿ ಪೊರಕೆಯನ್ನ ತರಬಹುದು, ವಾಹನಗಳನ್ನು ಖರೀದಿ ಮಾಡ್ಬೋದು, ಮನೆಗೆ ಕಾಮಧೇನು ತರ್ಬೋದು, ನವಿಲುಗರಿ ತರ್ಬೋದು, ಕೃಷ್ಣನ ವಿಗ್ರಹವನ್ನ ತರ್ಬೋದು, ಕೊಳಲನ್ನ ತರಬಹುದು, ಪುಟ್ಟ ಪುಟ್ಟ ಗಿಡಗಳನ್ನ ತರ್ಬೋದು. ಮನೆಗೆ ತುಳಸಿ ಗಿಡ ಇರ್ಬೋದು, ಮಲ್ಲಿಗೆ ಗಿಡ ಇರ್ಬೋದು, ಹಾಗೆ ಮಂದಾರ ಪುಷ್ಪದ ಗಿಡಗಳಿರ್ಬೋದು, ಈ ತರದನ್ನ ತಗೊಂಡ್ ಬರ್ಬೋದು. ಇನ್ನು ಗುಲಾಬಿ ಹೂಗಳನ್ನ, ಮಲ್ಲಿಗೆ ಹೂಗಳನ್ನ ದೇವರಿಗೆ ಅರ್ಪಣೆ ಮಾಡ್ಬೋದು. ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡ್ಬೋದು. ಹಾಲು, ತುಪ್ಪ, ಮೊಸರನ್ನ ಅಭಿಷೇಕಕ್ಕೆ ಕೊಡ್ಬೋದು. ಮನೆಗೂ ಸಹ ಹಾಲು, ತುಪ್ಪ, ಮೊಸರನ್ನ ತರಬಹುದು. ಹೀಗೆ ಏನೆಲ್ಲ ವಸ್ತುಗಳನ್ನ ತರ್ಬೋದು, ಸೊಪ್ಪು ತರಕಾರಿಗಳನ್ನ ತರ್ಬೋದು. ಇದೆಲ್ಲ ತರುವಾಗ್ಲೂ ಸಹ ಶುದ್ಧವಾದ ಮನಸ್ಸಿನಿಂದ ತಗೊಂಡ್ಬನ್ನಿ, ಪ್ರೀತಿಯಿಂದ ತಗೊಂಡ್ಬನ್ನಿ. ಅದೇ ಶುಭ, ಅದೇ ಅದೃಷ್ಟ. ಇದ್ರಲ್ಲಿ ಒಂದು ಕೆಟ್ಟ ಆಲೋಚನೆ ಬೇಡ. ಇನ್ನು ಇವತ್ತು ಬೆಳಗಿನ ಸಮಯದಲ್ಲಿ ನಿದ್ದೆ ಮಾಡ್ತಕ್ಕಂಥದ್ದು ಮಾಡಬೇಡಿ. ಕೆಟ್ಟ ಮಾತುಗಳನ್ನ ಆಡೋದ್ ಬೇಡ, ಯಾರನ್ನು ನಿಂದಿಸೋದ್ ಬೇಡ, ಯಾರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದ್ ಬೇಡ, ಕೆಟ್ಟವರ ಸಹವಾಸಕ್ಕೆ ಹೋಗೋದು ಬೇಡ, ಕೆಟ್ಟದನ್ನ ಒಂದು ಸಲವು ಯೋಚನೆ ಮಾಡೋದು. ಸಾಧ್ಯವಾದಷ್ಟು ಮಂತ್ರಗಳನ್ನು ಜಪಿಸಿ, ಬರ್ತಕ್ಕಂತಹ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ದೇವರ ನಾಮಗಳನ್ನ ಹೇಳಿ, ಗುರುಗಳಿಂದ ಮಂತ್ರ ದೀಕ್ಷೆಯನ್ನ ಪಡ್ಕೊಳ್ಳಿ, ಧ್ಯಾನವನ್ನ ಮಾಡಿ. ಯಾರೆಲ್ಲ ಸಾಧು ಸಂತರು, ಯೋಗಿಗಳು, ಮಹಾತ್ಮರು ನಮಗೆಲ್ಲ ಏನೆಲ್ಲ ಜ್ಞಾನವನ್ನು ಕೊಟ್ಟು ಹೋಗಿದಾರೆ ಅವನ್ನೆಲ್ಲ ಸ್ಮರಣೆ ಮಾಡೋಣ. ಶಂಕರಾಚಾರ್ಯರು, ಬಸವಣ್ಣನವರು, ಅಕ್ಕ ಮಹಾದೇವಿ ಇರ್ಬೋದು, ಹಾಗೆ ರಾಮಕೃಷ್ಣ ಪರಮಹಂಸರು, ಇನ್ನೂ ಅನೇಕ ಅನೇಕ ಸಂತರು ನಮ್ಮ ಭರತ ಭೂಮಿಯಲ್ಲಿ ಇದ್ದಾರೆ. ಅವರೆಲ್ಲರನ್ನ ನೆನೆಸ್ಕೊಳ್ಳೋಣ, ಅವರೆಲ್ಲರಿಂದ ಆಶೀರ್ವಾದನ ಪಡೆಯೋಣ. ದೇವಾನ ದೇವತೆಗಳ ಆಶೀರ್ವಾದ ಪಡಿಬೇಕು, ಗುರು ಹಿರಿಯರ ಆಶೀರ್ವಾದ ಪಡಿಬೇಕು, ಮುಖ್ಯವಾಗಿ ತಂದೆ ತಾಯಿಯರ ಆಶೀರ್ವಾದ ಪಡಿಬೇಕು. ಆಶೀರ್ವಾದವನ್ನು ಪಡೆಯೋದು ಸಹ ತುಂಬಾ ಶ್ರೇಷ್ಠವಾದ ಕೆಲಸ. ಎಲ್ಲವೂ ದುಪ್ಪಟ್ಟು ಆಗುತ್ತೆ, ಒಳ್ಳೇದಾಗುತ್ತೆ. ಆಶೀರ್ವಾದ ನುಡಿಗಳು ಬಂದ್ರೂ ಸಹ ಜೀವನದಲ್ಲಿ ಇನ್ನು ಸೋಲು ಇರೋದಿಲ್ಲ. ಅಂತ ಅದ್ಭುತ ಯೋಗ, ಅದ್ಭುತ ಒಂದು ಸಮಯ ನಿಮ್ಮದಾಗ್ಬಿಡುತ್ತೆ. ಗ್ರಹಗಳ ಅವಾಗ ಏನು ಮಾಡಕ್ಕಾಗೋದಿಲ್ಲ. ನೀವು ಜಾತಕವನ್ನ ಪರಿಶೀಲನೆ ಮಾಡೋದಲ್ಲ, ಅಲ್ಲಿ ಏನೇ ಶಾಪ ದೋಷ ಇದ್ರೂ ಸಹ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಂಡು ಅವರ ಒಂದು ಒಳ್ಳೆಯ ಮಾತುಗಳನ್ನ ಪಾಲಿಸಬಿಟ್ರೆ ಎಲ್ಲಾ ಕರ್ಮಗಳು, ದೋಷಗಳು, ಶಾಪಗಳು ದೂರ ಆಗ್ಬಿಡುತ್ತೆ. ಆದ್ರೆ ಅವರನ್ನು ನೋಯಿಸಿದಾಗ, ಅವರನ್ನು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದಾಗ, ಅತಿಥಿ ಸತ್ಕಾರ ಸರಿಯಾಗಿ ಮಾಡ್ಲಿಲ್ಲ ಅಂದಾಗ ಶಾಪಗಳಿಗೆ ಗುರಿ ಆಗ್ಬೇಕು. ಜೊತೆಗೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಗಿಡ ಮರಗಳಿಗೆ ಹಾನಿ ಮಾಡಬಾರ್ದು. ಅವತ್ತಿನ ದಿವಸ ಗಿಡಗಳಿಗೆ ನೀರನ್ನ ಹಾಕಿ, ಪಕ್ಷಿ ಪಕ್ಷಿಗಳಿಗೆ ಆಹಾರವನ್ನ ಕೊಡಿ, ನೀರನ್ನ ಕೊಡಿ. ಅತ್ಯಂತ ಬಿಸಿಲು ಇರ್ತಕ್ಕಂಥ ಕಾಲ, ಹಾಗೆ ಸೂರ್ಯನನ್ನು ಸಹ ಆರಾಧಿಸುವಂತ ದಿನ ಇದಾಗಿರುತ್ತೆ. ಸಿಹಿ ತಿಂಡಿಗಳನ್ನ ಮಾಡಿ, ಸಿಹಿಯನ್ನ ಹಂಚಿ ವಸ್ತ್ರದಾನವನ್ನ ಮಾಡ್ಬೋದು. ಯಾವುದು ಅಗತ್ಯ ಇದೆ ಸಣ್ಣ ಸಣ್ಣದನ್ನ ಮಾಡ್ಕೊಂಡ್ ಬಂದು ಅತ್ಯಂತ ಶ್ರೇಷ್ಠವಾದ ದಿನ. ಹೀಗೆ ಅಂತಲ್ಲ, ಕೆಟ್ಟದನ್ನೊಂದು ಬಿಟ್ಟು ಒಳ್ಳೇದು ಏನು ಬೇಕು ಎಲ್ಲವನ್ನ ಮಾಡಿ, ಅಲ್ಲಿ ಎಲ್ಲವೂ ಸಹ ಮುಂದಿನ ವರ್ಷ ಅಷ್ಟೊತ್ತಿಗೆ ದುಪ್ಪಟ್ಟು ಆಗುತ್ತೆ. ಹೊಸ ವ್ಯಾಪಾರ ವ್ಯವಹಾರವನ್ನ ಶುರು ಮಾಡಿ, ಹೊಸ ಲೆಕ್ಕಗಳನ್ನ ಇಟ್ಕೊಳ್ಳೋದು ಶುರು ಮಾಡಿ, ಆಶೀರ್ವಾದವನ್ನ ಮಾಡಿ, ಹೊಸ ಮನೆ ಗೃಹಪ್ರವೇಶ ಮಾಡಿ, ಹೊಸ ಕಟ್ಟಡ ಕಟ್ಟೋದಕ್ಕೆ ತಳಪಾಯವನ್ನ ಹಾಕಿ, ಮದುವೆ ಸಮಾರಂಭಗಳನ್ನ ಮಾಡ್ಬೋದು. ಒಳ್ಳೆ ಶುಭ ಕಾರ್ಯಗಳಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಸತ್ಯನಾರಾಯಣ ಪೂಜೆ ಬೇರೆ ಬೇರೆ ವ್ರತಗಳನ್ನು ಮಾಡ್ಕೊಳ್ಬೋದು. ಅದ್ಭುತವಾದ ಯೋಗ, ಅದ್ಭುತವಾದ ದಿನ. ಇನ್ನು ನಿಜ ಹೇಳ್ಬೇಕು ಅಂದ್ರೆ ಈ ದಿನ ಏನೇ ಒಳ್ಳೇದ್ ಮಾಡಿದ್ರು ಇನ್ನು ತಡೆಯಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ. ಸಹಸ್ರನಾಮಗಳನ್ನು ಪಾರಾಯಣ ಮಾಡಿ, ಪ್ರವಚನಗಳನ್ನ ಕೊಡಿ, ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿ, ಭಗವದ್ಗೀತೆಯನ್ನ ಪಾರಾಯಣ ಮಾಡಿ, ಅದರ ಒಂದು ವಿಶೇಷತೆಗಳನ್ನ ಎಲ್ಲರಿಗೂ ಹೇಳಿ, ಮಕ್ಕಳಿಗೆ ಸಿಹಿ ತಿನಿಸುಗಳನ್ನು ಕೊಡಿ, ಮಕ್ಕಳ ಜೊತೆ ಖುಷಿ ಖುಷಿಯಾಗಿರಿ, ಯಾವಾಗಲೂ ಒಳ್ಳೇದನ್ನೇ ಮಾತಾಡ್ತೀವಿ ಅಂತ ಸಂಕಲ್ಪವನ್ನ ಮಾಡ್ಕೊಳ್ಳಿ. ನಮಗಿನ್ನೆಲ್ಲವೂ ಒಳ್ಳೇದೇ ಆಗುತ್ತೆ, ಒಳ್ಳೆ ರೀತಿಯಿಂದ ಬದುಕಿ ಒಳ್ಳೇದನ್ನೇ ಪಡ್ಕೊಳ್ತೀವಿ ಅಂತ ಪದೇ ಪದೇ ಹೇಳ್ತಾ ಇರಿ. ನಮ್ಗಿನ್ನು ಒಳ್ಳೆ ಯೋಗ ಬಂದಿದೆ, ಇನ್ನು ಎಲ್ಲವೂ ಒಳ್ಳೇದೇ, ನಮ್ಗೆ ಅಷ್ಟು ಅದ್ಭುತವಾಗಿ ಬದುಕ್ತೀವಿ ಅನ್ನೋ ಮಾತುಗಳನ್ನು ಪದೇ ಪದೇ ಉಚ್ಚಾರಣೆ ಮಾಡಿ ಇವತ್ತಿನ ದಿನ. ಜೊತೆಗೆ ಈ ದಿನ ಮುಖ್ಯವಾಗಿ ಅರಿಶಿನವನ್ನ ತಗೊಂಬನ್ನಿ. ಅರಿಶಿನವನ್ನ ನೀರಲ್ಲಿ ಹಾಕಿ ಸ್ನಾನ ಮಾಡ್ಕೊಳ್ಳಿ. ಅರಿಶಿನವನ್ನ ದೇವಸ್ಥಾನದಲ್ಲಿ ಕೊಡಿ. ವಿಷ್ಣು ಭಗವಾನ್ಗೆ ಅರಿಶಿನವನ್ನ ಗಂಧವನ್ನ ಅರ್ಪಣೆ ಮಾಡಿ. ಅರಿಶಿನವನ್ನ ಕುತ್ತಿಗೆಯ ಭಾಗದಲ್ಲಿ, ಹಣೆಯ ಭಾಗದಲ್ಲಿ, ಹಾಗೆ ಕಿವಿಯ ಹಿಂಭಾಗದಲ್ಲಿ ಹಚ್ಕೊಳ್ಳಿ. ಹಾಗೆ ನಾಭಿಗೂ ಸ್ವಲ್ಪ ಅರಿಶಿನವನ್ನ ಹಚ್ಕೊಳ್ಳಿ. ಅರಿಶಿನದ ಕೊಂಬನ್ನ ತಂದು ಮಾಲೆಯನ್ನ ಮಾಡಿ ಅದನ್ನ ದೇವರ ಮನೆ ಬಾಗಿಲಿಗೆ ಅಥವಾ ಮುಂಬಾಗಿಲಿಗೆ ಹಾಕೊಳ್ಳಿ. ಅರಿಶಿನ ಕೊಂಬನ್ನ ಒಂದು ಅರಿಶಿನ ಬಟ್ಟೆಯಲ್ಲಿ ಕಟ್ಟಿ ತಿಜೋರಿನಲ್ಲಿ ಇಟ್ಕೊಳ್ಳಿ. ಅರಿಶಿನವನ್ನ ಮೈಗೆ ಹಚ್ಕೊಳ್ಳಿ. ಇದರಿಂದ ಎಷ್ಟೊಂದು ಒಳ್ಳೇದಾಗುತ್ತೆ. ವಿಷ್ಣು ಪರಮಾತ್ಮನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಇವತ್ತಿನ ದಿನ ಅರಿಶಿನದ ಬಟ್ಟೆಗಳನ್ನ, ಹಳದಿ ಬಟ್ಟೆಗಳನ್ನ ಹಾಕೊಳ್ಳಿ, ಹಳದಿ ಸಿಹಿ ತಿಂಡಿಗಳನ್ನ ಹಂಚಿ. ಅದ್ಭುತ ಅದ್ಭುತ ಯೋಗ. ನಿಮ್ಗೆ ಯಾವತ್ತು ನಿಮಗೆ ದುಃಖ ಅನ್ನೋದು ಬರೋದಿಲ್ಲ, ಇದು ಶತಸಿದ್ಧ. ಇದನ್ನ ಪುರಾಣಗಳಲ್ಲಿ ಹೇಳಿರ್ತಾರೆ, ಶಾಸ್ತ್ರಗಳಲ್ಲಿ ಹೇಳಿರ್ತಾರೆ, ಹಾಗೆ ಅನುಭವದಿಂದನೂ ಹೇಳ್ತಾ ಇದ್ದಾರೆ. ಶ್ರೇಷ್ಠವಾದ ದಿನ ಇದಾಗಿರುತ್ತೆ. ಜೊತೆಗೆ ಯಾರಿಗಾದ್ರೂ ಮಡಲಕ್ಕಿಯನ್ನ, ತಾಂಬೂಲವನ್ನ ಕೊಡಬೇಕು. ಇವತ್ತಿನ ದಿನ ಹೆಣ್ಣು ಮಕ್ಕಳಿಗೆ ತಾಂಬೂಲವನ್ನು ಕೊಡಬೇಕು, ವಸ್ತ್ರವನ್ನ ಕೊಡಬೇಕು, ಆಶೀರ್ವಾದವನ್ನ ಪಡಿಬಹುದು. ಹಾಗೆ ದಾನ ಧರ್ಮವನ್ನು ಹೆಚ್ಚೆಚ್ಚಾಗಿ ಮಾಡಬಹುದು. ಮತ್ತೆ ಅಗತ್ಯ ಇರ್ತಕ್ಕಂಥವರ ಮುಂದೆ ಒಂದು ನಾಲ್ಕು ಒಳ್ಳೆ ಮಾತಾಡಿ ಅವ್ರಿಗೆ ಅವಶ್ಯಕ ಇರ್ತಕ್ಕಂಥ ವಸ್ತುಗಳನ್ನ ಕೊಟ್ಟು ಅವರ ಮುಖದಲ್ಲಿ ನಗು ಬರೆಸಿದ್ರೆ ಎಲ್ಲ ಪಾಪ ದೋಷಗಳು ದೂರ ಆಗ್ಬಿಡುತ್ತೆ. ಕಾರ್ಮಿಕರನ್ನ, ಕೆಳ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಯಾವಾಗ ಪ್ರೀತಿಯಿಂದ ಮಾತಾಡಿಸ್ತಾರೋ, ಅವ್ರಿಗೆ ಸೇವೆ ಮಾಡ್ತಾರೋ ಅಥವಾ ಅವ್ರಿಗೆ ಬೇಕಾಗಿರೋ ವಸ್ತುಗಳನ್ನು ಕೊಡ್ತಾರೋ, ಶನಿ ಭಗವಾನನ ಆಶೀರ್ವಾದ ಸಿಗುತ್ತೆ. ರಾಹು ಕೇತುವಿನ ದೋಷದಿಂದ ಮುಕ್ತಿಯನ್ನು ಪಡಿತಾರೆ. ಇವತ್ತಿನ ದಿವಸ ಅದು ಮಾಡೋದಕ್ಕೂ ತುಂಬಾ ಒಳ್ಳೆ ದಿನ ಇದು. ಹಾಗೆ ಶ್ವಾನಗಳಿಗೆ, ಹಸುಗಳಿಗೆ ಆಹಾರವನ್ನು ಕೊಡಿ. ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದ್ವಿ. ನಿಮ್ಮ ಮನೇಲಿ ಎಲ್ಲರೂ ಒಬ್ಬೊಬ್ಬರು ಒಂದೊಂದನ್ನ ಮಾಡ್ಬಿಡಿ, ಆಗ ಮನೆಯಲ್ಲಿ ಅಷ್ಟು ಒಳ್ಳೇದಾಗ್ಬಿಡುತ್ತೆ. ಒಬ್ಬರೇ ಮಾಡೋದಂತ ಹೋಗಮ್ಮ ನಾವು ಮಾಡಲ್ಲ ಅಂತ ಮಕ್ಳು ಹೇಳೋದಲ್ಲ, ನೀವು ಮಾಡ್ಕೊಳ್ಳಿ ಅಂತ ಮನೇಲಿರ್ತಕ್ಕಂಥ ಹಿರಿಯರು, ಗಂಡ ಹೆಂಡತಿ ಒಬ್ರಿಗೊಬ್ರು ಹೇಳ್ಕೊಳ್ಳೋದಲ್ಲ. ಪ್ರತಿಯೊಬ್ಬರಿಗೂ ಇಷ್ಟೊಂದು ವಿಚಾರವನ್ನ ಹೇಳಿದ್ವಿ. ಎಲ್ಲರೂ ಒಂದೊಂದೊಂದನ್ನು ಮಾಡ್ತಾ ಹೋಗಿ ಆ ಮನೆಯಲ್ಲಿ ನೋಡಿ, ಏನು ಹಣದ ಹೊಳೆ ಹರಿತಾ ಇರುತ್ತೆ, ಆರೋಗ್ಯ ಭಾಗ್ಯ ಸಿಗುತ್ತೆ, ಎಲ್ಲರೂ ಒಟ್ಟಾಗಿ ಅನ್ಯೋನ್ಯವಾಗಿರ್ಬೋದು. ಮುಂದಿನ ವರ್ಷ ನೀವು ಅನ್ಕೊಂಡಿದ್ದೆಲ್ಲ ಕೆಲಸ ಕಾರ್ಯಗಳು ಸಹ ಪೂರ್ತಿ ಆಗ್ಬಿಡುತ್ತೆ. ಎಲ್ಲದ್ರಲ್ಲೂ ಗೆಲುವು, ಜಯ 100ರಷ್ಟು 1000 ಪಟ್ಟು ಹೆಚ್ಚಾಗುತ್ತೆ. ಇನ್ನು ಈ ದಿನ ಸೌಂದರ್ಯ ಜಾಸ್ತಿ ಆಗ್ಬೇಕು ಅಂದ್ರೆ ಸೌಂದರ್ಯದ ಸಾಧನಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ಕಾಡಿಗೆ ಇರ್ಬೋದು, ಪೌಡರ್ ಇರ್ಬೋದು, ಕ್ರೀಮ್ ಇರ್ಬೋದು, ಅದಕ್ಕೆ ಬಾಚಣಿಗೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ವಸ್ತುಗಳಿರುತ್ತೆ ಇದೆಲ್ಲವನ್ನು ಸಹ ಹೆಣ್ಣು ಮಕ್ಕಳಿಗೆ ಕಾಣಿಕೆಯಾಗಿ ಕೊಡಿ. ಸೌಂದರ್ಯನೂ ಸಹ ಅಭಿವೃದ್ಧಿ ಆಗುತ್ತೆ. ಇವತ್ತಿನ ದಿನ ಹೆಣ್ಣು ಮಕ್ಕಳಿಗೆ ನೀವು ಯಾರು ಏನನ್ನ ಕಾಣಿಕೆಯನ್ನ ಕೊಡ್ತೀರೋ ಅದೆಲ್ಲವೂ ಸಹ ಶ್ರೇಷ್ಠ. ಮಾಡಿದ ತಪ್ಪು ಏನಾದ್ರೂ ಇದ್ರೆ ಕ್ಷಮಿಸಿ ಅಂತ ಕೇಳಿ, ಮನಸ್ಸಿನಲ್ಲಿ ಕೇಳ್ಕೊಳ್ಳಿ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳನ್ನ ಗೌರವಿಸಿ. ಅವತ್ತಿನ ದಿನ ನೀವು 1 ರೂಪಾಯಿ ಕೊಟ್ರು ಅದು ನಿಮ್ಗೆ ಲಕ್ಷ ಲಕ್ಷ ತಂದು ಕೊಡು. ಏನ್ ಕೊಟ್ರು ಅದು ಒಳ್ಳೇದೇ ಆಗುತ್ತೆ. ಎಲ್ಲ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ದೂರ ದೂರ. ಇನ್ನು ಮಕ್ಕಳಿಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಮನೆಯಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು, ಮನೆಯಲ್ಲಿ ಮಕ್ಕಳು ನಗ್ನಗ್ತಾ ಇರ್ಬೇಕು ಅನ್ನೋದಾದ್ರೆ ಯಾರಿಗಾದ್ರೂ ಪುಸ್ತಕಗಳು, ಪೆನ್ನುಗಳು, ಧಾರ್ಮಿಕತೆಯ ಒಂದು ಸಂಬಂಧಪಟ್ಟಂತ ಪುಸ್ತಕಗಳನ್ನು ಕೊಡ್ತಕ್ಕಂಥದ್ದು, ಆಟಿಕೆ ಸಾಮಾನುಗಳನ್ನು ಕೊಡ್ತಕ್ಕಂಥದ್ದು, ಸಿಹಿಯನ್ನ ಕೊಡ್ತಕ್ಕಂಥದ್ದು ಮಾಡಿ ಮಕ್ಕಳಿಗೆ ಆ ಮನೆಯಲ್ಲಿ ಮಕ್ಕಳ ಅಭಿವೃದ್ಧಿ ಆಗುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.